ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಗೊತ್ತು. ಹಾಗೆ welcome back to my YouTube channel. ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಆಚೆ ಹೋಗ್ತಾ ಇದ್ದೀವಿ. ಆಚೆ ಅಂದರೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ವಿನುತಾ ಅವ್ರು ಹೇಳ್ತಾರೆ.
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಓಕೆ, ಎಷ್ಟು ಗಂಟೆ ರೀಚ್ ಆಗುತ್ತೆ ಅಂತ ವಿಜಯ್ ಹೇಳ್ತಾರೆ.
ಅರೌಂಡ್ 9 ಗಂಟೆಗೆ ರೀಚ್ ಆಗ್ತೀವಿ ನಾವು.
ಹಾಗೆ ಒಂದು ಹಾಯ್ ಹೇಳಿ.
ಹಾಯ್.
ಹಾಯ್.
ಓಕೆ, 9 ಗಂಟೆಗೆ ರೀಚ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಬಾಯ್.
ಹಾ, ಬನ್ನಿ ಬನ್ನಿ ಬನ್ನಿ.
ಸರ್, ನಿಮ್ಮ ಪಾಲಿಸಿ ಮಿನಿಮಮ್.
ಅಲ್ಲ, ಅಷ್ಟು ಚೆನ್ನಾಗಿರೋ ಹೋಟ್ಲಲ್ಲಿ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀರಲ್ಲ.
Welcome welcome, ಎಲ್ಲಿರಿ ಬೇಗ ಬೇಗ.
ಏನ್ ನಿದ್ದೆ ಹೊಡಿತಾ ಇರೋರೆಲ್ಲ? ಓಹೋ, ನಿದ್ದೆ ತಟ್ಟ ತಟ್ಟೆ ಎಬ್ಬಿಸ್ಬೇಕಲ್ಲ ಇವ್ರನ್ನ.
ಏನ್ ನಿಲ್ಸ್ಬಾರ್ದು.
ಹಾಯ್.
ಹಾಯ್. ಎಲ್ಲ ಹೋಗ್ತಿದ್ದೀವಿ ನೀನು?
ತಿನ್ಬಿಟ್ಟು ಎಲ್ಲ ಜೀನ್ಸ್ ಹಾಕೊಂಡ್ ಬಂದಿದ್ದೀರಾ?
ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ನಾನ್ ನೆನ್ನೆನೆ ಹೇಳಿದಾನೆ, ನಾನ್ ಚೂಡಿದಾರ್ ಹಾಕೊಂಡ್ ಬರ್ತೀನಿ.
ಯಾರ್ಯಾರು ಹೋಗ್ತಾ ಇದ್ದೀವಿ?
ನಾನು, ವಿನುತಾ ಅವರು, ರೂಪಾ ಅವರು ಹೋಗ್ತಾ ಇದೀವಿ.
ನೀವಿಬ್ರು ಚೂಡಿದಾರ್ ಹಾಕೊಳ್ಳಲ್ಲ ಅಂದ್ರೆ
ಇನ್ನೊಬ್ರು ವಿನುತಾ ಸ್ಕ್ವೇರ್ ಹೋಗ್ತಾ ಇದೀವಿ. ಮತ್ತೆ ಶ್ವೇತಾ ಅವ್ರು ಬರ್ತಾ ಇದ್ದಾರೆ. ಹಂಗೆ ಅಲ್ಲಿ ಮ್ಯಾಡಿ ಅವ್ರು ಇದ್ದಾರೆ.
ನಿದ್ದೆ ಕಡೆಯಲ್ಲಿ ಇದ್ದಾರೆ.
ಇನ್ನಿಬ್ರು ಎಲ್ಲೋದ್ರೋ ಗೊತ್ತಿಲ್ಲ. ಸರ್ಚಿಂಗ್ ಮಾಡ್ತಾ ಇದೀವಿ ಅವ್ರಿಗೋಸ್ಕರ.
ಯಾವ ಟೈಮಲ್ಲಿ ಏನ್ ಬೇಕು ಚೇಂಜ್ ಮಾಡ್ಬಿಡ್ತಾರೆ.
ಅಲ್ಲಿ ಒಳಗಡೆ ಇದ್ದಾರೆ, ಒಳಗಡೆ ಇದ್ದಾರೆ.
ಇಲ್ಲ, ನಾನ್ ಮೊದ್ಲೇ ಹೇಳ್ತಿದ್ದೆ ಅವ್ಳಿಗೆ, ಕೇಳಿ.
ಏನಂತ?
ಜೀನ್ಸ್ ಹಾಕೋದ್, ನಾನ್ ಚೂಡಿದಾರ್ ಹಾಕಲ್ಲ ಅಂತ.
ಶ್ವೇತಾ ಅವ್ರು ಬಂದ್ರು, ಹಾಯ್ ಮಾಡ್ತಾ ಇದ್ದಾರೆ ಶ್ವೇತಾ ಅವರು.
ಏನು?
ಯಾರು ಏನನ್ನ ಹಾಕೊಳ್ಳಿ, ಪಕ್ಕ ಹಂಗೆ ಇದ್ದೀರಾ. ನಿಮ್ ಮದ್ವೆಗೆಲ್ಲ ಬಂದಿದ್ದೀರಾ.
ಬೆಳಗ್ಗೆ ಬೆಳಗ್ಗೆ ಕಾಫಿ.
ಯಾರೋ ಬಂದಿಲ್ಲ ಅಂತ ಫೀಲಿಂಗ್ ಏನು?
ಹೌದಾ? ಹಲೋ, ನಾನ್ ಕಾಫಿ ಕುಡಿಯಲ್ಲ.
Thank you.
ಕುಡಿಯಲ್ವಾ? ಏನ್ ಕುಡಿಯಲ್ಲ?
ಅವ್ರಿಗೆ ಹಾಲ್ ಮಾತ್ರ ಮಿಲ್ಕ್ ಬೇಕು, ಅವ್ರು ಹಾಲ್ ಮಾತ್ರ ಕುಡಿಯೋದು.
ಏನಂದ್ರೆ
ತೆಗಿತಾ ಇಲ್ವಾ?
ವಿಡಿಯೋ ಆಗ್ತಾ ಇದೆ.
ಮಾಡರ್ನ್ ಡ್ರೆಸ್ ಹಾಕಿರೋರೆಲ್ಲ ಒಂದ್ ಗಾಡಿಲಿ ಹೋಗಿ, ಟ್ರೆಡಿಷನಲ್ ವೇರ್ ಹಾಕಿರೋರೆಲ್ಲ ಒಂದ್ ಗಾಡಿಲಿ ಹೋಗೋಣ ಅಂತ ಡಿಸ್ಕಸ್ ಮಾಡ್ತಾ ಇದೀವಿ. ಅದೇ ಡಿಸ್ಕಸ್ ನಡೀತಾ ಇದೆ.
ಏನಾದ್ರೂ
ಸರಿಯಪ್ಪ, ಎಲ್ಲ
ಹಂಗ್ ನೋಡಕ್ ಹೋದ್ರೆ ನೀನ್ ಈ ಕಾರ್ಗ್ ಬರ್ಬೇಕು.
ಮಾಡಿ, ನಾವ್ ಯಾವ್ದಕ್ಕಾದ್ರೂ ರೆಡಿ.
ನಾನ್ ಆ ಕಾರ್ಗೆ ಬರೋದು ಈಗ.
ಹಾ, ನಾವೆಲ್ಲ ಆ ಕಾರ್ಗ್ ಹೋಗ್ಬೇಕು ಅಷ್ಟೇ ಅಲ್ವಾ? ಯಾರಿದಾರಮ್ಮಲ್ಲಿ?
ಒಂದು ಬೆಳಗ್ಗೆ ಬೆಳಗ್ಗೆ ಒಂದೊಳ್ಳೆ ಕಾಫಿ ಕುಡಿದು ನೆಕ್ಸ್ಟ್ ಪಯಣ ಎಲ್ಲಿಗೆ ಬನ್ನಿ ನೋಡೋಣ. ಜೋರ ಬಾಯ್ಬಿಟ್ಟು ಹೇಳು.
ಬಾ, ಎಲ್ಲಿ ಸಿಗೋಣ ಇವಾಗ?
ಎಲ್ಲಿ ಸಿಗೋಣ ಅಂದ್ರೆ ಎಲ್ಲ ಇವಾಗ ಕಾರಲ್ಲಿ ಸಿಗೋಣ.
ನಿಜ ಹೇಳು, ನಿಜ ಹೇಳು, ನಿಜ ಹೇಳು.
ಅವ್ನ್ಗೆ ಆಸೆ ಬರಕ್ಕೆ.
ಚಾನಲ್ ಆಕ್ಚುಲಿ ಇವತ್ತು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ಕೊಳ್ತೀನಿ, ನೋಡೋಣ ಹೇಗಿದೆ. ಬನ್ನಿ, ತುಂಬಾ ಚೆನ್ನಾಗಿದೆ, ತುಂಬಾ ರೀಲ್ಸ್ ಅಲ್ಲಿ ನೋಡ್ತಾ ಇದ್ದೆ. ಸೊ ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ಳೋಣ, ಮತ್ತೆ ಆ ಪ್ಲೇಸ್ ನೋಡೋಣ ಅನ್ನೋ ಆಸೆ ತುಂಬಾ ಇತ್ತು. ಹಾಗಾಗಿ ಎಲ್ಲರೂ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀವಿ.
ಕಾಫಿಗೆ ಹೋಗೋಣ.
ಕರ್ಕೊಂಡು ಹೋಗ್ಲಿಲ್ಲ ಅಂತ ಕೇಳು ಪಾಪ, ವಿಜಯ್ಗೋಸ್ಕರ ಕರ್ಕೊಂಡು ಹೋಗಿಲ್ಲ ಅಂದ್ರೆ.
100% ಕಾಫಿ ಕರ್ಕೊಂತೀನಿ. Ever Vinu is the gem.
ಯಾಕೋ ಇಲ್ಲೇ ಜಮ್ಮ ಆಗಿದ್ದೀರಾ?
Proper
ಮದ್ವೆ ಗಂಡು.
Already see.
ಅಲ್ಲ, ಹೋಗ್ ಬರೋರ್ಗು ನಿಂಗೆ ಅದೇ ಹೆಸರು.
ಹೊರಟ್ವಿ, ಬಟ್ ಅಲ್ಲಿ ಸೂರ್ಯಕಾಂತಿ ಗಿಡ ನೋಡಿ ತುಂಬ ಇಷ್ಟ ಆಯಿತು, ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಹೆಣ್ಮಕ್ಳು ಕೇಳಲೇಬೇಕಲ್ಲ ಇನ್ನೂ ಅಂತ ಪ್ಲೇಸ್ ಸಿಕ್ಕರೆ ಬಿಡ್ತೀವ ನಾವು? ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಫೋಟೋ ಶೂಟ್ ಕೂಡ ಮಾಡ್ಕೊಂಡ್ವಿ. ಬನ್ನಿ ನೋಡೋಣ ಹೇಗೆ ಫೋಟೋ ಶೂಟ್ ಮಾಡಿದ್ದೀವಿ, ಹೇಗೆ ವಿಡಿಯೋ ಮಾಡಿದ್ದೀವಿ ಅಂತ.
ನಮಗೂ ಇಲ್ವಾ?
ಕೊಡೋಣ ಇವಾಗ. ಬನ್ನಿ ಬನ್ನಿ ಎಲ್ರು.
ಹಾಯ್.
ಕಾಣಿಸ್ತಾ ಇದ್ದೀರಾ ಫಸ್ಟ್?
ಸೊ ಹಿಮಾವತ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಮಧ್ಯದಲ್ಲಿ ಒಂದು ಸ್ಟಾಪ್ ಕೊಟ್ಟಿದ್ವಿ.
ಬ್ರೇಕ್
ಬ್ರೇಕ್ ತಗೊಂಡಿದ್ವಿ, ಯಾಕಂದ್ರೆ ಸೂರ್ಯಕಾಂತಿ ಹೂವು
ಅಲ್ಲಿದೆ. Vinutha ಮೇಡಮ್ ಫೋಟೋಸ್ ಬೇಕಂತೆ.
ನಮ್ಮ ವಿನೋರು ಅಲ್ಲಿ ನೋಡ್ಬೇಕಂತ.
ಅಲ್ಲಿ ನೋಡ್ಬೇಕಲ್ಲ, ಫೋಟೋ ಬೇಕಂತೆ.
100% ಮೇಡಮ್ಗೋಸ್ಕರ ಎಲ್ಲ ಫೋಟೋಸ್ ತೆಗೆಯೋದು, ಕ್ಯಾಮ್ರಾ ಓಪನ್ ಮಾಡೋದು, ಫೋಟೋಸ್ ತೆಗೆಯೋದು ಅಷ್ಟೇ.
ಆಯ್ತು, ಇವಾಗ ತಕ್ಕೊಡಿ ನೋಡೋಣ.
ಎಸ್, ಬನ್ನಿ.
ಬಿಸಿಲಿಗೆ ಫೋಟೋ ಚೆನ್ನಾಗಿ ಬರಲ್ಲ.
ಬನ್ನಿ.
ಜೀವ ಹೂವಾಗಿದೆ, ಚೆನ್ನಾಗಿದೆ, ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
ಬಾಳು
I love you.
You must love me.
ನಿಮ್ ಲವ್ ಅಲ್ಲ, ನಿಮ್ಮ ಲವ್ ಮಾಡೋರು ಬಂದಿಲ್ಲ.
ಬಿಟ್ರಿ ನೀವು.
ಯಾರು ಲವ್ ಮಾಡೋರು ಯಾರು?
ನಿಮ್ಮನ್ ಲವ್ ಮಾಡೋರು ಬಂದಿಲ್ಲ ಅಂದೆ.
ಹೊಡಿತಾ ಇದೆ.
ಇಲ್ಲಿ ಅಯ್ಯೋ, ನೀನೇನು ಶುಭ ಬಿಸ್ಲಿಗೆಲ್ಲ ತಲೆ ಕೆಡ್ಸ್ಕತ್ತೀಯ?
ಇವಾಗ ಹೇಗೆ?
ಬಿಸ್ಲು.
ಅಯ್ಯೋ, ಇವ್ರು ಯಾರು ನಮಗ್ ಜಾಗನೇ ಬಿಡ್ತಾ ಇಲ್ಲ.
ಆಯ್ತು, ಒಂದು ಗ್ರೂಪ್ ಫೋಟೋ ತಗೊಳ್ಳಿ.
ಇವಳು ಜಿಮ್ಮಲ್ಲೂ ಹಂಗೆ ಆಡ್ತಾಳೆ, ಇಲ್ಲೂ ಹಂಗೆ ಆಡ್ತಾವಳೆ.
ತಗೊಳ್ಳಿ ತಗೊಳ್ಳಿ.
ಇವಾಗ ಏನ್ ಮಾಡೋದು?
ತೆಗಿರಿ ತೆಗಿರಿ.
ಫೋಟೋ ತೆಗಿಲ್ಲ?
ತೆಗಿ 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 ತೆಗಿ.
ಏನೋ ತೆಗಿರಿ, ನಂಗೆ ಗೊತ್ತಿಲ್ಲ.
ಇಲ್ಲಿ ಇಲ್ಲಿ ಫೋಟೋ ತೆಗಿತಾರೆ ಎರಡು ಟೈಮ್ ಫೋಟೋ. ಈ ಎಲ್ಲ ಪ್ರತಿಯೊಬ್ರು ಖುಷಿಯಾಗಿ ಬರ್ಲಿ, ಆರಾಮ. ಹಾಯ್.
ಪೋಸ್ ಏನ್ ಬೇಡ, ಪೋಸ್ ಏನ್ ಬೇಡ, ಹಂಗೆ ನಾನು ಮಾಡ್ಕೊಳ್ತೀನಿ.
ಪೋಸ್ ಏನಿಲ್ಲ, ನಾರ್ಮಲ್ ಆಗಿ ಸಿ.
ಹಾ, ಸಿ.
Thank Vinu, Roopa, Vinu 2.0, Shweta, Aditya bro, ನಮ್ ಶಶಿ ಬ್ರೋ ಸ್ಟ್ಯಾಂಡಿಂಗ್ ಬಿಸಿ ಏನೋ ವಿಡಿಯೋ ಕಾಲ್ ಟೈಮ್ ಶೆಡ್ಯೂಲ್ ಮಾಡ್ತಾರ ಅವ್ರಿಗೆ ಫ್ರೆಂಡ್ಸ್ಗೆಲ್ಲ. ಇರ್ಲಿ.
Vinutha, ನಿಮ್ ಕೂದ್ಲು ಕಲರ್ ನನ್ ಕೂದ್ಲು ಕಲರ್ ನೋಡಿ ಹೆಂಗೆ ಕಾಣಿಸ್ತೈತೆ.
ಅಲ್ಲ.
ಏನೋ ಬೇರೆ ಫುಲ್ ಅಲ್ವಾ?
ಸಾಕಾಗಿದೆ, ಆಸಮ್ ಆಗಿದೆ.
ಬೇರೆ
See, like Britain and Netherlands queens ಆ ತರ ಇದಾರೆ.
ಓ, ಇನ್ನ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೋ, ಇನ್ನ ಬೇರೆನು ಬರುತ್ತೆ.
ಏನಾಯ್ತು?
ಹ್ಮ್.
ವಿಡಿಯೋಸ್.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಫೋಟೋ ಮಗಳಣ.
ಡ್ಯಾನ್ಸ್ ಮಾಡ್ತೀನಿ ನೋಡಿ.
ಕೀ ನಿಮ್ಮ ಹತ್ರ ಇದೆಯಾ?
ಬಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ to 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 to.
ಕೀ ನಿಮ್ಮ ಹತ್ರ.
ಅಣ್ಣ, ಕೋಲ್ ಐತಾ? ಕೋಲು.
ಹಾ.
ಯಾವ್ದು ಹೆಸರು ಇದು? ಶ್ರೀನಿಧಿ. ಹಾ, ಶ್ರೀನಿಧಿ ತಾನೆ?
ಆದಿತ್ಯ ಸರ್ ಏನ್ ಸೈಲೆಂಟ್ ಆಗಿ ಪಂಚ್ ಹೊಡೆದ್ರು.
ಚಲೋ ಚಲ್ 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 ಚಲೋ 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 ಚಲೋ. ಇನ್ಯಾರ ಸಿಂಗಲ್ ಫೋಟೋ ತಗೋಬಿಡಿ ಬೇಕಾದ್ರೆ.
ಅಲ್ಲ, ಸೈಲೆಂಟ್ ಆಗಿ ಪಂಚ್ ಹೊಡೆದ್ರು.
ಶ್ವೇತಾ ತೆಗ್ದಿಲ್ಲ, ರೂಪರ್ ತೆಗ್ದಿಲ್ಲ.
ನಂಗೆ ಅದೇ ಇಲ್ಲ ಗುರು.
ಅಯ್ಯೋ, ತೆಗ್ದು ತೆಗ್ದ್ಬಿಡಿ ಅವ್ರ ಫೋಟೋ.
ನಂಗೆ ಫೋಟೋ ತೆಗ್ಕೊಡಿ.
ಇದು ಫೋಟೋ ತೆಗ್ದ್ಬಿಡಿ. ಇದು go go go, stand, go stand, go stand.
ನಮ್ಗೆ ವಿಡಿಯೋ ಇಂಪಾರ್ಟೆಂಟ್.
ಅಲ್ಲಿ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಸಿಕ್ಕಲ್ಲ.
ಅದೇ ಮತ್ತೆ.
Roopa ಅವ್ರ ಫೋಟೋ ತೆಗ್ದಿಲ್ಲ.
ದೇವಸ್ಥಾನಕ್ಕೆ ಫ್ರೀಯಾಗಿ ದರ್ಶನ ಮಾಡ್ದಂಗೆ ಆಗುತ್ತೆ ಬಿಡಿ ದೇವರು.
ರೂಪಾ ಅವ್ರ ಫೋಟೋ ತೆಗ್ದಿಲ್ಲ.
ಅವ್ರಿಗೆ ಬೇಡಂತೆ ಬೇಡಂತೆ.
ನಾನೇ ಒಂದು ಇದು ಫೋಟೋ ಏನಂತಾರೆ ಆಕ್ಚುಲಿ, ಛಾಯಾಗ್ರಹಣ.
ಛಾಯಾಗ್ರಾಹಕ.
ನಾನೇ, ಹಾ, ಛಾಯಾಗ್ರಾಹಕ ಗ್ರಾಹ ಅಂದ್ರೆ ಫೋಟೋಗ್ರಾಫರ್.
ಛಾಯಾಗ್ರಾಹಕ ಬಂದು ಸಿನಿಮಾ ಇದು
ಹಾ.
ನಾನೇ ಒಂದು ಛಾಯಾಗ್ರಹ ಇದ್ದಂಗೆ.
ಫೋಟೋಗ್ರಾಫರ್ಗೆ.
ನಾನೇ ಫೋಟೋಗ್ರಫಿ, ನನಗೆ ಯಾಕೆ ಫೋಟೋಗ್ರಫಿ?
ಎಲ್ಲಿ ಇವರೆಲ್ಲ?
ಯಾಕ?
ನೀವೇ ಫೋಟೋಗ್ರಾಫರು, ನಿಮ್ಗೆ ಯಾಕೆ ಫೋಟೋಗ್ರಫಿ?
ಓಹೋ.
ಕವಿತೆ ಎಲ್ಲ ಅದು.
ಹೆಸರು ಯಾರು ಇಟ್ಟಿದ್ದು ನಿಮಗೆ?
ಸಿಂಗಲ್ ಇಡ್ಲಿ ಕೊಡಿ ಒಂದು.
ಅವ್ರದೊಂದು. ಹಾ,
ನಂಗೊಂದು ಸಿಂಗಲ್ ಇಡ್ಲಿ ಅಷ್ಟೇ, ವಡೆ ಬೇಡ.
ಮೂರು ಸಿಂಗಲ್ ಇಡ್ಲಿ, ಹಾ, ಎರಡು ಚೌಚೌಬಾತ್.
ನಡಿ.
ಹಾ, ಏನು?
ಸಿಂಗಲ್ ಇಡ್ಲಿ ವಡೆ.
ಸ್ವಚ್ಛ ಭಾರತ ಹುಡುಗಿ ಇದು ಯಾವಾಗಲೂ.
ನಾನು ಬರೀ
ಇಲ್ಲಿರೋ ಪ್ರತಿಯೊಬ್ಬರದ್ದು ಹೆಸರು ಸಕ್ಕತ್ತಾಗಿದೆಯಲ್ಲ, ಹೆಸರು ಸಕ್ಕತ್ತಾಗಿದೆ.
ಹಾ.
ವಿನುತಾ, ರೂಪಾ, ವಿನುತಾ, ಶುಭ, ಶ್ವೇತಾ, ವಿಜಯ್, ಮಹೇಶ್, ಶಶಿಧರ್, ಆದಿತ್ಯ, ಅಬ್ಬಾ ಅಬ್ಬಾ ಅಬ್ಬಾ.
ಇಲ್ಲ ಇಲ್ಲ.
ನಮ್ಮ ಹೆಸರು ಹೇಳ್ಕೊಂಡಿಲ್ವಲ್ಲ.
ವಿನುತಾ, ವಿನು, ಸಾರಿ ವಿನು.
ಇಲ್ಲ. ಕೇಸರಿ ಬಾತ್ ಯಾರು ಕೇಳಿದ್ದು? ಕೇಸರಿ ಬಾತ್ ಯಾರು ಕೇಳಿದ್ದು?
ಇನ್ನಮ್ಮ ಇಲ್ಲ ಹೇಳಿದೀವಲ್ಲ ನಾವು. ಕೊಡಿ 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 ಸರ್, ಕೊಡಿ ಸರ್ ಎಲ್ಲ.
ಇಡ್ಲಿ, ಸಿಂಗಲ್ ಇಡ್ಲಿ.
ನಾನು ಬರೀ ಇಡ್ಲಿ.
ಸ್ಪೀಡ್ ಬೇಕಾದ್ರೆ ಇಡ್ಬೇಕು ಅಂತ ಹೇಳೋಣ ಬೇಕಾರಲ್ವಾ?
ಮ್ಯಾಡಿ ನೋಡು, ಮಾತಾಡ್ತಾನೆ ಇಲ್ಲ, ಚೆನ್ನಾಗಿ ತಿಂತಿದ್ದಾನೆ.
ಇವ್ರೆ.
ಹಸುವಾಗಿದೆ.
ಇವಾಗ ಶುಭನ್ ಕಳ್ಸ್ಬೇಕ ನಾವ್ ಅಲ್ಲಿಗೆ.
ಇಲ್ಲ, ಅಲ್ಲಿ.
ಇಲ್ಲ ಹೇಳು, ಟಿಫನ್ ಮಾಡ್ತಿದ್ದೆ, ಎಲ್ಲಿದ್ಯಾ?
ನಾನು ಬರ್ತೀನಿ ತಗೋ.
ಅವ್ರ ಅಲ್ಲಿ ಬರ್ಲಿ ಅಂತ ಹೇಳಿಲ್ಲ, ಕಾರಿಗೆ ಬನ್ನಿ ಅಂತ ಹೇಳಿದ್ದು.
ಆಯ್ತಾ?
ಕಾರ್ಗೆಲ್ಲ ಅಲ್ಲಿ ಬನ್ನಿ ಅಂತ ಹೇಳಿದ್ರು.
ಇಲ್ಲ, ಅವ್ರ ಕ್ಯಾಮ್ರಾಕ್ ಬರಲ್ಲ ಅಂತ ಅಲ್ಲಿ ಬನ್ನಿ ಅಂತ.
ಅವ್ರು ಕ್ಯಾಮ್ರಾ ಬರಲ್ಲ.
ಎಲ್ಲರೂ ಬರ್ತಿದ್ದೀರಾ?
ಹಾ,
ಬಿಸಿಬೇಳೆಬಾತ್
ಬಿಸಿ ಅಲ್ವಾ?
ಅಲ್ಲಿ ಅದಕ್ಕೆ ನಾನು
ಅಂತ ಪರಿ ಚೆನ್ನಾಗೇ ಇರಲ್ಲ.
ಉಪ್ಪಿಟ್ಟಲ್ಲಿ ಏನಿಲ್ಲ, ಬರೀ ರವೆ ಉಪ್ಪಿಟ್ಟು ಅವನಷ್ಟೇ.
ಏನು ಎಳಿತವ್ರೆ ಅಂತ ತಿಂದೆ ನಾನು.
ನನಗೆ ಸಕ್ಕತ್ ಇಷ್ಟ ಆ್ಯಕ್ಚುಲಿ ಬಿಸಿಬೇಳೆಬಾತ್ ನನ್ನ ಫೇವ್ರೇಟು. ನಾನು ಎಲ್ಲೋದ್ರು ಅದೇ ತಿನ್ನೋದು.
ಏನೇ ಗೊತ್ತಾ, ತೆಂಗಿನಕಾಯಿ ಎಣ್ಣೆ ಹಾಕಿದ್ದಾರೆ.
ಇದು ಬ್ರಾಹ್ಮಿನ್ಸ್ ಇದನ್ನೆಲ್ಲ ಸೂಪರ್ ಆಗಿ ಮಾಡ್ತಾರೆ.
ನೀವು ತಿನ್ನಲ್ಲ ತಿಂಡಿ.
ಅಲ್ಲ, ತೆಂಗಿನಕಾಯಿ ಎಣ್ಣೆ ಹಾಕಿದ್ದಾರೆ. ಇರ್ತಾರ.
ಏ, ಅಲ್ಲ.
ಹೌದಾ? ಇವಳು ಫೇಮಸ್ ಮೇಡಮ್ ಉಡುಪಿ ಅಲ್ಲಿ ಹಿಂದೆ ನಿಲ್ಸೋಣ ಅಂತ ನಾನು ಸ್ಲೋ ಮಾಡಿದೆ ಅಷ್ಟೇ.
ನಾನು ಹಿಂದಗಡೆ ಹೇಳ್ದೆ, ಹಿಂದೆ ನಿಲ್ಸೋಣ ಅಂದೆ.
ಹಾ, ಇವರು ಅದೇ ಹೇಳಿದ್ರು. ನೆಕ್ಸ್ಟ್ ಸುಭಾ ರಾಯರು ಅಂತ ಹೇಳಿದ್ರು. ಅಂತ ಹಂಗಂದಾಗ ಯೂಟರ್ನ್ ಪಟ್ ಅಂತ ಬರ್ತಾರೆ.
ಓಲಿ ಬಿಡಪ್ಪ. ನಾನು ಹಿಂದಗಡೆ ಹೇಳ್ದೆ ಅಲ್ಲಿ ನಿಲ್ಸಿ ಅಂತ.
ಎಲ್ಲ
ಸರ್, ಸರ್, ಒಂದು ಪ್ಲೇಟ್ ಇಡ್ಲಿ ವಡ.
ಎಷ್ಟು ಮಾಡ್ಕೊಂಡು ಬಿಸಿಬೇಳೆಬಾತು.
ಮೈಸೂರು ಬಿಟ್ರೆ
ಇವಾಗ ಇವ್ರ ಕಾರಿಗೆ ಹೋಗ್ತೀರಾ?
ಮಾಡ್ಬಿಟ್ಟು ಕರೀರಿ.
ಯಾರು
ಇದು ಸರ್ ಬೇಜಾರಾಗ್ಬಿಡೋದು.
ಅವ್ರು ದೋಸೆ ಬೇಕು.
ಅವ್ರು ಹೋಗಲ್ಲ, ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟಿದೆ.
ನಮ್ಮನೇಲೆ ಮಾಡ್ಬಿಡೋಣ ಬಿಡು, ಬರ್ಡೇ ಹಾಗಾದ್ರೆ.
ಹೋಗಿ ಹೋಗಿ.
ನಾನೇ ಅಡುಗೆ ಮಾಡ್ತೀನಿ, ನಾವೇ ಮಾಡೋಣ. ಎಲ್ಲ ಸ್ವಲ್ಪ ಮಾಡ್ತಾರೆ.
ನಿಮ್ಮನ್ನು ಕೈ ಹಿಡ್ಕೊಂಡು ಎಳೆಯೋಣ ಆಗುತ್ತೆ. ನಾವು ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಎಳ್ಕೊ ಹೋಗೋಣ ಅಂತ.
ಊರಿಗೆ ಹೋಗೋದ್ಕಿಂತ ನಮ್ಮನೇಲೆ ಮಾಡ್ಬಿಡೋಣ.
ನಾ ಇಟ್ಕೋತೀನಿ, ಅವ್ರು ತಂದ್ಕೊಡಿ.
ಬೆಸ್ಟ್ ಅಲ್ಲಿ.
ಯಾರು ಹೋಗೋದೇ ಇಲ್ಲ.
ಏನು ಆ ಥರನೇ ಈ ಥರ ಅಂತ ಏನಿಲ್ಲ.
ಅವಾಗಲೇ ಇಟ್ಕೋಬೋದು ಅವಾಗ.
ಒಟ್ಟಲ್ಲಿ ಎಂಜಾಯ್ ಮಾಡ್ಬೇಕು ಅಷ್ಟೇ.
ಸೀರಿಯಸ್ಲಿ
ಎಲ್ಲದನ್ನೂ ಓಕೆ.
ಇವಾಗ ಏನು
ಏನು
ನೀರದ್ ನಾವು ತಗೊಂಡಿರೋದಾ?
ಗೊತ್ತಾ, ತಬಳ ಹೋಗುತ್ತಾ?
ಹಾಂ.
ಹಾ, ಅಲ್ಲಿ ಮಾಡ್ತಾರೆ. ಅವಾಗ ಹೋಗೋಣ.
ಶಶಿ ಸರ್, ನೀರ್ ನಾವು ತಗೊಂಡಿರೋದ ಅದು?
ಅವಾಗ ಹಂಗೆ ಊರಿಗೆ ಹೋಗ್ಬಿಟ್ಟು
ಹೌದು ಮೇಡಮ್.
ಆಮೇಲೆ ಚೆನ್ನಾಗಿ ಆಡ್ಕೋತೀರಲ್ವಾ ಇದು ಸರ್?
ತಗೊಳ್ಳಿ ಮತ್ತೆ ಈ ಕಡೆ.
ಆಮೇಲೆ ಚೆನ್ನಾಗಿ ಆಡ್ಕೋತೀರಲ್ವಾ? ಹೆಂಗ್ ಆಡ್ಕೋತೀರ?
ಯಾರು? ಏ, ಒಂದೇ ಒಂದು ಮಾತು ಕೇಳಿದೀವಿ. ನೀನ್ ಯಾರು ಹೇಳೋ? ಶುಭ ಹುಡುಗಿ ಅಲ್ಲ ನೀನು, ಏಂಜಲ್ ಅಪ್ಸರೆ ಅಂತ ಹೇಳ್ಬಿಟ್ಟಿದೀವಿ ಇವತ್ತು.
ಅಯ್ಯೋ.
ಓ ಓ
ಅಲ್ಲ.
ಅದು ಆದಿತ್ಯ ಸರ್ ಹೇಳಿದ್ ಮತ್ತೆ ಹೇಳ್ಬೇಕು ಈಗ. ಸ್ಟೋರಿ ಈಗ ಮಾತಾಡಿ ನಾವು ಬೇಜಾರಾಗ್ತೀವಿ.
ಸರ್, ವಡೆ ಕೊಡಿ.
ಇದು ಹೆಂಗೆ ತಿಂದ್ರಿ ಇದನ್ನ? ಬಗ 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 ಅಂತ ತಿಂದು ನಾನು ತಿಂದಿದ್ದು ನೋಡಿ ಸಖತ್ತಾಗಿದೆ ಏನೋ ಅಂತ.
ನಾನು ಅದಕ್ಕೆ ಏನ್ ಮಾಡ್ದೆ, ಎಲ್ಲ ಟೇಸ್ಟ್ ಮಾಡ್ಬಿಟ್ಟು ಏನ್ ಬೇಕಾದ ಆರ್ಡರ್
ಚಟ್ನಿ ಮಿಕ್ಸ್ ಮಾಡಿದೆ ಆಯ್ತಲ್ಲ
ಲಿಕ್ವಿಡ್ ಬೇರೆ ತಗೊಂಡು ಹೊಟ್ಟೆ ಹಸ್ದಾಗ ಏನ್ ಬೇಕಾದ್ರೂ ಅಲ್ವಾ?
ಅಲ್ಲ. ಬಟ್ ನಮ್ಗೇನಾಗಿದೆ, ಇವರು ಡ್ರೈ ಫ್ರೂಟ್ಸ್ ಕೊಟ್ಟಿದ್ರು ನಮಗೆ, ಡ್ರೈ ಫ್ರೂಟ್ಸ್ ಉಂಡೆ, ವಿತ್ ಕಾಜು ಡ್ರೈ ಫ್ರೂಟ್ಸ್ ಕಂಪ್ಲೀಟ್ಲಿ ಎಲ್ಲ.
ಮ್ಯಾಮ್ ನನಗೆ ಕೊಡ್ಲಿಲ್ಲ. ಖಾಲಿ ಆಗೋಯ್ತು ಅನ್ಸುತ್ತೆ.
ಹಿಂಗಂತವ್ರೆ.
ಅವರಲ್ಲಿ ವಿನು ಏನು ಗೊತ್ತಾ, ಸೊ ಇದು ಸ್ಪೆಷಲಿ ಫಾರ್ you ಅಂತೇಳಿ ಹೋಮ್ ಮೇಡ್ ಬಿಸ್ಕೆಟ್ಸ್ ಚಾಕ್ಲೇಟ್ಸ್ ತಂದಿದ್ರು. ಸೊ ಅದೆಲ್ಲ So ತಿಂದು ನಮ್ಗಂತೂ ತಿನ್ನಿಬೇಕು, ಡ್ಯಾನ್ಸ್ ಆಡ್ಬೇಕಲ್ಲ, ಮುಂಜಾನೆ
Home made. ಅಲ್ವಾ?
ನೀವು
ಎಷ್ಟು ಅನ್ಯಾಯ ಮಾಡ್ತೀರ ಅಂತ ಗೊತ್ತಿಲ್ಲ. ಅವ್ರಿಗೆಲ್ಲ ಕೊಟ್ಟಿದ್ದಾರೆ, ನಮ್ಗೆ ನಾವೆಲ್ಲ ಏನ್ ಮಾಡಿದ್ವಿ?
ನೀವು ಕೊಡಿಯಲ್ಲ ಹೇಳ್ಬಾರ್ದು ಅಂತ ಹೇಳಿದಾರೆ ನನಗೆ, ಹೇಳ್ಬಿಟ್ಟೆ, ಸಾರಿ ಮಾತು ವಾಪಸ್.
ಏ ಯಾವರಾಜ ಯಾವರಾಜ ಯಾವರಾಜ
ಮೇಡಮ್ ನೀವು ಕೊಡಿಯಲ್ಲ.
ರೆಕಾರ್ಡ್ ಆಗ್ತಿದೆ ನೋಡು.
ಯಾರು ಗೊತ್ತಾ ಕೊಟ್ಟಿದ್ದು? ಮೇಡಮ್ ಅಲ್ಲ, ಸರ್ ಬಂದು ಕೊಟ್ರು ಮನೆ ಬಾಗ್ಲ ಹತ್ರ ತಗೊಳ್ಳಿ.
ಹಂಗೆ ನೋಡು.
ವಿಜಯ್ ಸರ್ ಅಂತ ಇಂದ್ರ ಅಂತ ರೇಗಿಸ್ತಿದ್ರು. ಸಾರಿ ಮ್ಯಾಮ್, ನಿಮ್ದೆ.
ಚೆನ್ನಾಗಿದೆ. ಏನು?
ಶ್ವೇತಾ ಏನ್ ತಿಂದಿಲ್ಲ ಆಕ್ಚುಲಿ, ಶುಭಾನು ತಿಂತಲ್ಲ, ಶುಭ ಏನ್ ತಿಂತಲ್ಲ, ಲೆಮನ್ ಜ್ಯೂಸ್ ಕುಡಿತಾರೆ, ಲೆಮನ್ ಜ್ಯೂಸ್ ಕುಡಿತಾರೆ.
ಸರ್ ಹೊಟ್ಟೆ ನೋವ್ತಾ ಇದೆ. ಕಾಫಿ ಖಾಲಿ
ನೀನ್ಯಾಕೆ ಕುಡಿಬಾರ್ದು ಅವೆಲ್ಲ, ರೂಢಿ ಇಲ್ದೇ ಇರೋ ಕುಡಿಬಾರ್ದು.
ಕುಡಿಯಲ್ಲ ಅದು.
ನಮ್ಮಂಥವ್ರು ಒಂಥರ ಸ್ಟ್ರಾಂಗ್ ಪೀಪಲ್ we can.
ಸಾಯಂಕಾಲ
ಕಾಫಿಯಲ್ಲೂ ಹಂಗಿದ್ದವ, ನಾವು ಬೇರೆದ್ರಾಗ ಹಂಗೆ ಅನ್ಕೊಂಡಿದ್ವಿ, ಕಾಫಿಯಲ್ಲೂ ಹಂಗಿದ್ದದು ಗೊತ್ತಾಯ್ತು.
100% ಆ್ಯಕ್ಚುಲಿ ಕಾಫಿ ಒಬ್ಬರು ರೂಢಿ ಇರಲ್ವಲ್ಲ, ಸ್ಟ್ರಾಂಗ್ ಇರ್ತದೆ ಆ್ಯಕ್ಚುಲಿ ಅದು. ಅದು ಬೇರೆ ಅಪರೂಪಕ್ಕೆ ಬೆಳಗ್ಗೆ ಬೇಗ ಎದ್ಬಿಟ್ರೆ ಹಂಗೆ ಆಗುತ್ತೆ ಅಂತ.
ನಾನು ರಿಟರ್ನ್ ಮಾಡಿ
Vinutha madam ಮಾತಾಡ್ತಾರೆ.
ನಾ ಯೂಶಲಿ ಖಾಲಿ ಹೊಟ್ಟೆಲಿ ಕುಡಿಯೋದಿಲ್ಲ.
ನಾವ್ ಆಕ್ಚುಲಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು 3:30ಗೆ ಎದ್ದು ಧ್ಯಾನ
ಖಾಲಿ ಹೊಟ್ಟೆಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡಿ ಪೂಜೆ ಮಾಡಿ ಬರ್ತೀಯಾ?
ಎವ್ರಿ ಡೇ ಅವೆಲ್ಲ ಕಾಮನ್.
ಅಯ್ಯಪ್ಪ, ಅದಕ್ಕೆ ನಿಮ್ ಮುಖದಲ್ಲಿ ಕಳೆ ಎದ್ದು ಕಾಣ್ತಾ ಇದೆ.
ಏ ಮಗ, ಅಲ್ಲೇ ಇಲ್ವೇನೋ ಬಾಟ್ಲು.
ಅಲ್ಲ ಸರ್, ಅದಕ್ಕೆ ನಿಮ್ ಮುಖದಲ್ಲಿ ಕಳೆ ಎದ್ದು ಕಾಣ್ತಾ ಇದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎದ್ದು
ನಾಳೆ ಆಗಿದ್ರೆ
ಹೆಂಗೆ ಹೆಂಗೆ ಇದು ಕಾಣ್ತಿದೆ
ಕಳೆ ಎದ್ದು
ವೀಕೆಂಡ್ ಬೇರೆ
ಆಕ್ಚುಲಿ. ನಾವು ತಿನ್ನೋ ಐಟಮಲ್ಲಿ ಕ್ಲಾರಿಟಿ ತರ ತಿನ್ಬೇಕು. ಇಷ್ಟೊತ್ತಂತ ನಾವು ಬಿಸಿ ಬೇಳೆ ಬತ್ತಲ್ಲ, ಅನ್ನ ಸಾಂಬಾರು, ಅನ್ನ ಸಾಂಬಾರು ಅನ್ಕೊಂಡ್ರೆ ಸಗರ ಇದೆ ರುಚಿ.
ಸರ್ ಅವ್ರು ಹೇಳ್ತಾರೆ ಬಿಟ್ಬಿಟ್ರು.
ಆಲೂಗಡ್ಡೆ ಈರುಳ್ಳಿ ನಿಜ. ಬೆಳಗ್ಗೆ ಹೋಗ್ತಾ ಹೋಗ್ತಾ ಒಳ್ಳೆ ಸಾಂಬಾರು.
ಏನಿಲ್ಲ.
ನಾನೇ ಕೊಡ್ತೀನಿ ತಗೊಳ್ಳಿ. ಕೊಡ್ಲಿ ಅಂತ.
ಚೆನ್ನಾಗಿಲ್ವಾ ಮೇಡಮ್? ಚೆನ್ನಾಗಿಲ್ವಾ?
ಚೆನ್ನಾಗಿದೆ.
ಹೂ ಅನ್ಬೇಕಷ್ಟೇ, ಹೂ ಅನ್ಬೇಕಷ್ಟೇ.
ಯಾವುದು ಅಂತ ಇಲ್ಲ, ಓಕೆ.
ಇಲ್ಲ ಅಷ್ಟೇ ಸರ್.
ಹಾಂ, ಅಲ್ಲ. ತಗೊಳ್ಳಿ.
ನಾನು ಆಚೆ ಎದ್ದು
ಆಚೆ ಹೋಗ್ತೀರಾ? ಓಕೆ, ಹೋಗ್ತೀವಾ?
ಲೆಮನ್ ಜ್ಯೂಸ್ ಕುಡಿ ಸರ್.
ಕೊಟ್ಟರೆ ಒಂದು.
ಆಕ್ಚುಲಿ ನಿಂಗೆ ದೃಷ್ಟಿ ಬಿದ್ದಿದೆ ಶಿವ. ಪ್ರಾಬ್ಲಿ ಇವರಿಬ್ಬರದೇ ದೃಷ್ಟಿ ಬಿದ್ದಿರ್ಬೇಕು ಜಾಸ್ತಿ.
ಬ್ಯಾಂಕಲ್ಲಿ ಬರ್ತಾರೆ.
ಅದು ಬೇರೆ. ಶ್ವೇತ ಹೆಂಗೆ ಹೆಂಗೆ ಅಂತಿಲ್ಲ, ಶ್ವೇತನ ಹೆಂಗ ನಿಲ್ಲಿಸ್ದಾಗ ಎತ್ತಾಕೊಳ್ಳೇಬೇಕು.
ಕಡೆ ಹೊಡೆದಿರೋ ಲಗ್ಗೋರಿ ಕೇಳ್ಕೊಂಡು ಮನೇಲಿದ್ದು ಜಾಸ್ತಿ ಕಡೆ ಹೊಡೆಯೋ ಲಗ್ಗೋರಿ ಅಂತ.
ಓ, ನಾನು ಹಂಗೆಲ್ಲ ಸಾಕು ಕೊಡ್ಬೇಡಮ್ಮ, ಒಂದೊಂದೇ ಸಲ.
ಅಲ್ವಾ?
ನಾ ಅದಕ್ಕೆ ತಗೊಳ್ಳಿಲ್ಲ, ಬೆಳಗ್ಗೆ ಯಾರು ಸ್ವೀಟ್ ತಿಂತಾರೆ ಅಂತ.
ಹೌದಾ?
ಜಾಸ್ತಿ ತಿನ್ಬಿಡ್ತಾರೆ, ಚೆನ್ನಾಗಿರತ್ತ ತಿನ್ಸಿ ತಿನ್ಬೇಕು.
ನೀವು ಕಾಫಿ ಕುಡೀರಿ ಸರ್ ನೀವು. ಯಾವ
ಎಲ್ಲ ಕುಡಿದು.
ಇಲ್ಲ, ಅವರೇ ಬೇಡ, ಯಾರು ಕುಡಿಯೋದು?
ಬಿಸಿಲೇ ಬಂದ್ಬಿಡ್ತಾಗ್ಲೇ.
ಹಾಂ,
ನಾವಿನ್ ಯಾವಾಗ ಬೆಟ್ಟಕ್ಕೆ ಹೋಗ್ತೀವಿ?
ಅಲ್ವಾ?
ಸರ್.
ಮಟ್ ಮಧ್ಯಾಹ್ನ ಹೋಗ್ತೀವಿ.
ಇಲ್ಲ, ಸರ್.
ಕಾಫಿ ಕುಡಿಯಲ್ಲ, ಕಾಫಿ ಏನು?
ಲೈಮ್ ಜ್ಯೂಸೇ ಬೆಸ್ಟ್ ಅಲ್ವಾ? ಲೈಮ್ ಜ್ಯೂಸ್, ಸಾಲ್ಟ್, ಇದು ಸ್ವೀಟ್ ಅಂಡ್ ಸಾಲ್ಟ್.
ಇದು ಬಾಡಿ ಕಾಫಿ ಒಂದು ಕಪ್. ಟೀ ಬೇಡ.
ಕಾಫಿ ಕುಡಿಯೋಲ್ಲ. ಕಾಫಿ ಬೇಡ. ನೀವು ಕಾಫಿ ತಗೊಳ್ಳಿ, ನಿಮ್ಗೆ ಬೇಡ, ಕೋಲ್ಡ್ ಆಗೈತಲ್ಲ. ಹಾಂ, ಕಾಫಿ ತಗೊಳ್ಳಿ.
ನಂಗೇನು ಬೇಡ.
ಜ್ಯೂಸು ನೀವೇನು ಕೊಡ್ತೀರಾ ಜ್ಯೂಸಾ?
ಅಲ್ವಾ? Salt and pepper ತಗೊಳ್ಳೋಣ. ಅದೇ ಸಾಲ್ಟ್ ಅಂಡ್ ಪೆಪ್ಪರ್. ಪೆಪ್ಪರ್ ಇಲ್ಲ, ಸ್ವೀಟ್ ಅಂಡ್ ಸಾಲ್ಟ್ ಕೊಡ್ತಾರೆ.
ಅಲ್ವಾ? ನಾನು ಮಾಡ್ತಲ್ವಾ? ಮತ್ತೆ ನಾವು ಇದೇ ಕಾಣ್ತದೆ.
ನಾನು ಮಾಡಿಲ್ಲ ಅಂದ್ರೆ.
ಎಲ್ಲ ಜಾಗರಣೆ ಮಾಡ್ಕೊಂಡವ್ರು ವಿನುತೆ ಅವರೆಲ್ಲ. ಅವರು ನಿದ್ದೆ ಮಾಡಿಲ್ವಂತೆ, ಇವರು ನಿದ್ದೆ ಮಾಡಿಲ್ವಂತೆ, ಇವರು ನಿದ್ದೆ ಮಾಡಿಲ್ವಂತೆ. ಹೌದಾ?
ಲೇಟಾಗಿ ಮೆಸೇಜ್ ಬಂದಿರ್ಬೋದು.
ಮೊಬೈಲ್ ನೋಡಿರ್ಲಿಲ್ಲ, ಚಾರ್ಜಿಗೆ ಹಾಕಿದ್ದಿದ್ರು.
ನಿಮ್ ನೆನ್ನೆ ತಲೆ ಸ್ನಾನ ಮಾಡ್ಕೊಂಡು ನೈಟ್ ಅಂತ ಬೆಳಗ್ಗೆ ಮಾಡ್ತೀನಿ, ಬೆಳಗ್ಗೆ ಮಾಡ್ತೀನಿ ಅಂತ ನಂಗೂ ಹಂಗೆ ಅನ್ನಿಸ್ತು, ಬೆಳಗ್ಗೆ ಮಾಡೋಣ.
ಸೂಪರು. ಕೇಳಕ್ ಬರ್ತೀನಿ ಸರ್, ನಿಮ್ ಕಾರ್ ಹೋಗ್ಲಿ ಸ್ಟೋರಿ ಕೇಳಕ್ ಬರ್ತೀನಿ. ಏನಂದ್ರೆ ರೆಸಾರ್ಟಾ?
ಅದಕ್ಕೊಂದು ಮೊಲ ಬೇಕು.
ಮೊಲ ಬೇಕಾ?
ನೋಡಿದ್ದೀರ?
Vinutha ಮೊಲ ಮಾಡ್ತೀವಿ ಅವಾಗ ಏನ್ ಅಲ್ವಾ?
ಕರೆಕ್ಟ್. ರೂಪ ಮೇಡಮ್.
ನೀನು ಕುಡಿಯಮ್ಮ ಫುಲ್ಲು.
ಯಾಕೆ ಕುಡಿಯಲ್ವಾ?
ಚೆನ್ನಾಗಿದೆ. ಬಿಡದಕ್ಕಿಂತ ಇದು ಚೆನ್ನಾಗಿದೆ. ಚೆನ್ನಾಗಿದೆ. ನಮಗೆ ಟೀ ಕೊಟ್ಬಿಟ್ಟು ಬಾಯಲ್ಲಿ ಇಡೋಕ್ಕಾಗಲಿಲ್ಲ.
ಹೋಗ್ಲಿ, ಇವಾಗ ಇಡಿ ಸರ್, ಇವಾಗ ಇಡಿ.
ಅಂತೂ ತಿಂಡಿ ಎಲ್ಲ ತಿಂದು ಮುಗಿಸಿದ್ವಿ ಮತ್ತು ಒಂದೊಳ್ಳೆ ಕಾಫಿ ಕುಡಿದ್ವಿ. ಹೊರಡೋಣ ಅಂತ ರೆಡಿ ಆದ್ವಿ. ಟೆಂಪಲ್ಗೆ ಹೊರಟಿದ್ವಿ ಈಗ. ಟೆಂಪಲ್ಗೆ ಸುಮಾರು ಎಷ್ಟೊತ್ತಾಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಸೊ ಅಲ್ಲಿಗೆ ರೀಚ್ ಆದಮೇಲೆ ನಿಮಗೆ ವಿಡಿಯೋ ಮಾಡ್ತೀನಿ, ಅಲ್ಲಿದೇನು ಸಿಗುತ್ತೆ ಪ್ರೋಗ್ರಾಮ್ಸ್ ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ನನಗೆ ಸದಾ ಇರಲಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಇಷ್ಟ ಆಗಿರುತ್ತೆ ವಿಡಿಯೋ ಅಂತ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, love you, bye, see you.